ಹಿರಿಯರಾದಂಥ ಸೀನಣ್ಣವರೇ, ಡೆಕ್ಕನ್ ಸೀನಣ್ಣವರೇ, ನಮ್ಮ ಗೊಲ್ಲಹಳ್ಳಿ ಪ್ರಭಾಕರ್ ಅವರೇ, ಜಂಟಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮುನ್ಸಾಮ್ ಗೌಡ್ರೆ, ನಮ್ಮ ಶಂಕರಣ್ಣವರೇ, ಅಶೋಕ್ ಅವರೇ, ರಘುಪತಿ ಗೌಡ್ರೆ, ನಮ್ಮ ಸುಬ್ರಹ್ಮಣ್ಯವರೇ, ನಮ್ಮ ಶಂಕರ್ ಅವರೇ, ವಕೀಲರಾಗಿರ್ತಕ್ಕಂಥ ಶಂಕರ್ ಶಂಕರ್ ಅವರೇ, ಬೈರ್ಕೂರ್ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಅವರೇ, ವರ್ಧನ್ ಅವರೇ, ಸೀನಣ್ಣವರೇ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ವೇದಿಕೆ ಒಂದು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಕಾರ್ಯದರ್ಶಿಗಳೇ ಮತ್ತು ವಿವಿಧ ಹಾಲು ಉತ್ಪಾದಕ ಸಂಘಗಳಿಂದ ಆಗಮಿಸಿರ್ತಕ್ಕಂಥ ಅಧ್ಯಕ್ಷರುಗಳೇ, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಇವತ್ತು ಪೂಜಾ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಂಡು ಈ ಕಾರ್ಯಕ್ರಮ ಇವತ್ತು ನೆರವೇರಿಸ್ತಾ ಇದ್ದೀವಿ. ಈ ಹಿಂದೆ ಚುನಾವಣೆಗಳು ಪ್ರಕಟಣೆ ಆದಾಗ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಪಕ್ಷದ ಮೇಲಿತ್ತು. ಏನೇ ಮಾಡಿ ಈಗಾಗಲೇ ಮೂರು ಬಾರಿ ನಿರ್ದೇಶಕರಾಗಿ ಚುನಾಯಿತಗೊಂಡಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜ್ ಅವರನ್ನ ಗೆಲ್ಸ್ಕೊಂಡು ಬರಲೇಬೇಕು ಅಂತಕ್ಕಂಥದ್ದು ಒಂದು ಕಡೆ ಆದ್ರೆ, ಹೊಸದಾಗಿ ನಿರ್ದೇಶಕ ಒಂದು ಸ್ಥಾನಕ್ಕೆ ಪೈಪೋಟಿಯನ್ನ ನಡೆಸಿ ಕಣಕ್ಕಿಳಿದಂತ ಬಿ ವಿ ಶ್ಯಾಮೇಗೌಡರನ್ನು ಕೂಡ ಗೆಲ್ಲಿಸುವಂತ ದೊಡ್ಡ ಜವಾಬ್ದಾರಿ ಪಕ್ಷದ ಮೇಲಿತ್ತು. ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಹೇಳೋದಾದ್ರೆ, ಮೊಟ್ಟ ಮೊದಲನೇದಾಗಿ ನಾನು ಮಾನ್ಯ ಶಾಸಕರು ಅವರ ಅನುಪಸ್ಥಿತಿಯಲ್ಲಿ ಅವರನ್ನು ನಾನು ನೆನೆಸ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ, ಬಹುಶಃ ಅನೇಕ ಚುನಾವಣೆಗಳು ಶಾಸಕರೊಂದಿಗೆ ನಾವು ಮಾಡಿದ್ದೇವೆ, ನಾಯಕರುಗಳು. ಆದರೆ ಈ ಚುನಾವಣೆಯಲ್ಲಿ ಅವರು ತೆಗೆದುಕೊಂಡಂತ ಆಸಕ್ತಿ, ಅವ್ರಿಗಿದ್ದಂತ ಒಂದು ಕಮಿಟ್ಮೆಂಟು, ಈಗಾಗಲೇ ಡಿ ಸಿ ಸಿ ಬ್ಯಾಂಕ್ ಅನ್ನು ತಮ್ಮ ಮಡಲಿಗೆ ತಗೊಂಡಿದ್ದೀವಿ, ಏನಾದ್ರೂ ಮಾಡಿ ಈ ಎರಡು ನಿರ್ದೇಶಗಳನ್ನು ತಮ್ಮ ತಮ್ಮದಾಸ್ಕೋಬೇಕು ಅಂತ ಹೇಳಿ ಹಗಲಿರುಳು ಎಲ್ಲಾ ನಾಯಕರುಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ಮುಂಚೂಣಿಯಲ್ಲಿ ಇದ್ಕೊಂಡು ಈ ಚುನಾವಣೆಯ ಮುಂದೆ ಮುನ್ನಡೆಸಿದಂತವರು ನಮ್ಮ ಶಾಸಕರು. ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಇಬ್ಬರು ಏನು ಗೆಲುವನ್ನು ಸಾಧಿಸಿದ್ದಾರೆ, ಅವರ ಅನುಪಸ್ಥಿತಿಯಲ್ಲಿ ಆ ಒಂದು ಕೀರ್ತಿ ಅವ್ರಿಗೂ ಸಲ್ಲಬೇಕಾಗ್ತದೆ. ಅವರು ಕೂಡ ನಾನು ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೇನೆ. ಮತ್ತೋರ್ವ ವ್ಯಕ್ತಿಯನ್ನು ಕೂಡ ನಾವು ನೆನೆಬೇಕಾಗ್ತದೆ, ನಮ್ಮ ಶೃಂಗೇನಹಳ್ಳಿ ಆನಂದ್ ರೆಡ್ಡಿ ಅವರು. ಎರಡೂ ಕ್ಷೇತ್ರದ ಜವಾಬ್ದಾರಿಗಳನ್ನ ಅವರು ಕೊಟ್ಟರು. ನಿಮ್ಮ ನಾಯಕತ್ವದಲ್ಲಿ ಇದೊಂದು ಮುಂಚೂಣಿಯನ್ನು ವಹಿಸಿಕೊಂಡು ಗೆಲುವಿಗೆ ಶ್ರಮಿಸಬೇಕಂತಕ್ಕಂಥ ಒಂದು ಜವಾಬ್ದಾರಿಯನ್ನು ಕೊಟ್ಟಾಗ ಆನಂದ್ ರೆಡ್ಡಿ ಅವರು ನಮ್ಮ ಎಲ್ಲಾ ನಾಯಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅಂತ ನಮ್ಮ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಆನಂದ್ ರೆಡ್ಡಿ ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಆದರದ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆನಂದ್ ರೆಡ್ಡಿ ಅವರಿಗೆ ಪರಿಪೂರ್ಣವಾದಂತಹ ಜವಾಬ್ದಾರಿಯನ್ನು ಕೊಟ್ಟಾಗ ಎರಡು ಅಂಶಗಳನ್ನು ನಾನು ಗಮನಿಸಿದೆ. ಒಂದು, ಅವರನ್ನು ನಿದ್ದೆ ಮಾಡಲಿಲ್ಲ, ನಮ್ಮನ್ನು ಕೂಡ ನಿದ್ದೆ ಮಾಡ್ಲಿಕ್ಕೆ ಬಿಡಲಿಲ್ಲ. ಪ್ರತಿ ಹಂತದಲ್ಲೂ ಕೂಡ ನಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ರು. ನಮ್ಮ ನಾಯಕರುಗಳಿಗೆ, ನಮ್ಮ ಕಾರ್ಯಕರ್ತರಿಗೆ ಒಂದು ಎಚ್ಚರಿಕೆಯ ಒಂದು ಗಂಟೆಯನ್ನು ಕೊಟ್ಟು, ಇದು ಗೆಲ್ಸ್ಲೇ ಬರ್ಬೇಕು, ಗೆಲ್ಸ್ಕೊಂಡೇ ಬರ್ಬೇಕು, ಇದು ಪ್ರತಿಷ್ಠಿತ ಒಂದು ವಿಚಾರ ಅಂತ ಅಂತ ಹೇಳಿ ಎಲ್ಲಾ ನಾಯಕರುಗಳಿಗೆ, ನಮ್ಮ ನಾಯಕರುಗಳಿಗೆ ಮತ್ತು ಕಾರ್ಯಕರ್ತರಿಗೆ ಒಂದು ಹುಮ್ಮಸ್ಸನ್ನು ಕೊಟ್ಟು ಇವತ್ತು ಒಂದು ಗೆಲುವಿಗೆ ಅವರು ಕೂಡ ಮುಖ್ಯ ಕಾರಣಕರ್ತರಾಗಿದ್ದಾರೆ. ಅವರು ನಾನು ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತೇನೆ. ಬಹುಶಃ ವಿರೋಧ ಪಕ್ಷದವರು ಬಹಳಷ್ಟು ಕಡೆ ಹೇಳಿದ್ರು, ಜೆಡಿಎಸ್ ಅಲ್ಲಿ ಬಲ ಇಲ್ಲ, ಬಲ ಕುಂಠಿತಗೊಂಡಿದೆ, ಒಗ್ಗಟ್ಟಿಲ್ಲ, ಒಬ್ಬೊಬ್ಬ ನಾಯಕರು ಒಂದೊಂದು ಇದಾಗಿದೆ, ಅವರಲ್ಲಿ ಒಗ್ಗಟ್ಟಿಲ್ಲ ಅಂತ. ಆದ್ರೆ ಈ ಚುನಾವಣೆಯಲ್ಲಿ ನೀವೆಲ್ಲರೂ ಕೂಡ ನೋಡಿದ್ರಿ, ನಮ್ಮ ನಾಯಕರುಗಳು ಎಷ್ಟು ಕಾಯ ಮನಸ ವಾಚ ಒಂದು ಪ್ರತಿಷ್ಠೆಯಾಗಿ ಈ ಒಂದು ಚುನಾವಣೆ ತೆಗೆದುಕೊಂಡು ಒಂದು ಗೆಲುವಿಗೆ ಏನ್ ನಮ್ಮ ನಾಯಕರು ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬ ಹೆಸರು ಹೆಸರು ನಾನು ಹಿಡಿದು ಹೇಳ್ತಾ, ಏನು ಎಲ್ಲ ನಮ್ಮ ನಾಯಕರು ಒಂದು ಗೆಲುವಿಗೆ ಶ್ರಮ ಪಟ್ಟಿದ್ದಾರೆ, ಅವರಿಗೆ ಪಕ್ಷದ ವತಿಯಿಂದ ನನ್ನ ವೈಯಕ್ತಿಕವಾಗಿ ಪಕ್ಷದ ವಕ್ತಾರನಾಗಿ ಅವರಿಗೆ ನಾನು ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತೇನೆ. ಇನ್ನು ಕಾರ್ಯಕರ್ತರ ಬಗ್ಗೆನೂ ಹೇಳ್ಬೇಕಾಗ್ತದೆ. ಎಲ್ಲಿ ಡೆಲಿಗೇಟ್ಸ್ ಇರ್ತಾರೋ, ಎಲ್ಲಿ ಹಾಲು ಉತ್ಪಾದಕರ ಒಂದು ಡೆಲಿಗೇಟ್ಸ್ ಇರ್ತಾರೋ, ಅಲ್ಲಿ ನಾವು ಅಭ್ಯರ್ಥಿಗಳೊಂದಿಗೆ ನಾವು ಪ್ರಚಾರಕ್ಕೆ ಹೋದಾಗ ಆ ಭಾಗದ ನಾಯಕರು ನಮ್ಮೊಟ್ಟಿಗೆ ಕೈ ಜೋಡಿಸಿ ನಮ್ಮ ಕಾರ್ಯಕರ್ತರು ಇವತ್ತು ಒಂದು ಗೆಲುವಿಗೆ ಬಹಳಷ್ಟು ಶ್ರಮವಹಿಸಿ, ಈ ಚುನಾವಣೆ ನಾಗರಾಜನದಲ್ಲ, ಬಿ ವಿ ಶ್ಯಾಮೇಗೌಡದಲ್ಲ, ಇದು ನಮ್ಮ ಚುನಾವಣೆ ಅಂತ ಹೇಳಿ ನಮ್ಮ ಕಾರ್ಯಕರ್ತರು ಕಾಯ ಮನಸ ವಾಚ ಅವರು ಕೆಲಸ ಮಾಡಿ ಇವತ್ತು ಒಂದು ಗೆಲುವಿಗೆ ಕಾರಣರಾಗಿದ್ದಾರೆ. ನಿಜವಾಗ್ಲೂ ಕೂಡ ಆ ನಮ್ಮ ಎಲ್ಲಾ ಕಾರ್ಯಕರ್ತರು ಅವರು ತೋರಿಸಿದಂತ ಒಂದು ಪ್ರೀತಿ, ಅವ್ರು ತೋರಿಸಿದಂತ ಒಂದು ವಿಶ್ವಾಸ, ಅವರು ಪಕ್ಷದ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಒಂದು ಕಾಳಜಿ ನಿಜವಾಗ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಪ್ರಶಂಸೆ ಮಾಡ್ಬೇಕಾಗಿರ್ತಕ್ಕಂಥ ಒಂದು ವಿಚಾರ. ಮುಖ್ಯವಾಗಿ ಇವತ್ತು ಡೆಲಿಗೇಟ್ಸ್ ಏನಿದ್ದಾರೆ, ಇವತ್ತು ಎರಡು ಕ್ಷೇತ್ರದ ಅಭ್ಯರ್ಥಿಗಳನ್ನ ಗೆಲುವಿಗೆ ಅವ್ರಿಗೆ ಎಷ್ಟೇ ಒತ್ತಡಗಳು ಬಂದ್ರು, ಅವ್ರ ಮೇಲೆ ಏನೇ ಮಾನಸಿಕ ಒತ್ತಡಗಳಾದ್ರೂ ಕೂಡ ಅದನ್ನ ಕ- ಕಡೆಗಣಿಸಿ, ಇಲ್ಲ ಇದು ನಮ್ಮ ಪಕ್ಷ, ನಮ್ಮ ಪಕ್ಷದ ಒಂದು ಅಭ್ಯರ್ಥಿಗಳನ್ನ ನಾವು ಗೆಲ್ಲಿಸಲೇಬೇಕು ಅಂತ ಹೇಳಿ ಅವರು ಶ್ರಮ ವಹಿಸಿ ಕಷ್ಟಪಟ್ಟು ಇವತ್ತು ಅವರ ಗೆ- ಇವತ್ತು ಗೆಲುವಿಗೆ ಕಾರಣಕರ್ತರಾಗಿ ಅವ್ರು ಇವತ್ತು ಗೆದ್ದು ಇಲ್ಲಿ ಕೂತಿದ್ದಾರೆ ಅಂದ್ರೆ ಅದು ಅವ್ರು ಕೊಟ್ಟಂತ ಒಂದು ಆಶೀರ್ವಾದ. ಆ ಡೆಲಿಗೇಟ್ಸ್ ಯಾರು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ, ಅವರು ಕೂಡ ನಾನು ಪಕ್ಷದ ವತಿಯಿಂದ ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಈಗಾಗಲೇ ನಾವು ಹೇಳ್ತಾ ಇರ್ತೀವಿ. ಇನ್ನು ಮುಖ್ಯ ವಿಚಾರಕ್ಕೆ ಬಂದಾಗ, ಈ ಇಲ್ಲಿಗೆ ರಾಜಕೀಯ ಆಯ್ತು, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಡಿಕ್ಲೇರ್ ಆಯ್ತು, ಅದ್ರ ಪ್ರಕಾರ ಚುನಾವಣೆಗಳಾಯ್ತು. ನಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಅವರಿಬ್ಬರು ಗೆದ್ರು. ಇನ್ನು ಮುಂದೆ ನಮ್ಗೆ ರಾಜಕೀಯಗಳು ಬೇಡ. ಇನ್ನೇನಾದ್ರೂ ಕೂಡ ಹಾಲು ಉತ್ಪಾದಕರ ಸಂಘಗಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಪಕ್ಷಾತೀತವಾಗಿ ಕೆಲಸ ಮಾಡಬೇಕಾಗ್ತದೆ. ಯಾರು ನಮ್ಗೆ ಮತ ಹಾಕಿರ್ಲಿ, ಮತ ಹಾಕದೇ ಇರ್ಲಿ, ಎಲ್ಲವೂ ಕೂಡ ನಮ್ಮ ಒಟ್ಟು, ಅವೆಲ್ಲವೂ ಕೂಡ ಸಂಘಗಳು ನಮ್ಮ ಸಂಘಗಳಂತ ಭಾವಿಸ್ತಾ, ಅಲ್ಲಿ ಹಾಲಾಗ್ತಕ್ಕಂಥವ್ರು ನಮ್ಮ ರೈತರು ಅಂತ ಭಾವನೆಗಳನ್ನು ಇಟ್ಕೊಂಡು ಎಲ್ಲ ಒಂದು ಹಾಲು ಉತ್ಪಾದಕರ ಸಂಘಗಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಇಬ್ಬರು ನಿರ್ದೇಶಕರು ಶ್ರಮವಹಿಸಿ ಕೆಲಸ ಮಾಡ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಇದೆ. ನಾನು ಎಲ್ಲ ಸೆಕ್ರೆಟರೀಸ್ ಅಂದ್ರೆ ಕಾರ್ಯದರ್ಶಿಗಳು ಇಲ್ಲಿದ್ದಾರೆ, ನಮ್ಮ ಅಧ್ಯಕ್ಷರು ಇಲ್ಲಿದ್ದಾರೆ. ನಿಮ್ಮ ಧ್ಯೇಯ ಒಂದೇ ಆಗಿರ್ಬೇಕು. ಏನು ಇದರ ಮೇಲೆ ಅವರು ಈ ಸಮಸ್ಯೆಗಳ ಮೇಲೆ ಅವಲಂಬಿತವಾಗಿರ್ತಕ್ಕಂಥವ್ರು ಬಹುತೇಕ ರೈತರು. ಅವರನ್ನು ಗಮನದಲ್ಲಿ ಇಟ್ಕೊಂಡು ಪಕ್ಷಾತೀತವಾಗಿ ರಾಜಕೀಯವನ್ನು ಬೆರೆಸದೆ ಎಲ್ಲ ಸಂಘಟನೆಗಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವಂತ ಪರಿಪೂ ಪರಿಪೂರ್ಣವಾದಂತಹ ಜವಾಬ್ದಾರಿ ನೀವು ಕೈಗೆತ್ಕೊಂಡು ಕೆಲಸ ಮಾಡಿದಾಗ ಮಾತ್ರ ಆ ಒಂದು ಹಾಲು ಉತ್ಪಾದಕರ ಒಂದು ಸಲ ಸಂಘ ಒಂದು ಬೆಳವಣಿಗೆ ಆಗ್ತದೆ. ಇಬ್ಬರೇ ನೆನ್ನೆ ಇದೇ ನಾಗರಾಜಣ್ಣ, ನಮ್ಮ ಬಿ ವಿ ಶ್ಯಾಮೇಗೌಡರು ಮಾತಾಡ್ತಾ ಹೇಳ್ತಾ ಇದ್ರು, ಇನ್ನ ಹಿಂದೆ ಏನಾಗಿದೆ ಅದು ಬಿಡೋಣ, ಮುಂದೆ ಏನಾಗ್ಬೇಕು ನೋಡೋಣ. ಎಲ್ಲರನ್ನು ಕೂಡ ಪಕ್ಷಾತೀತವಾಗಿ ವಿಶ್ವಾಸಕ್ಕೆ ತಗೊಂಡು ಎಲ್ಲಾ ಸಂಘಗಳೊಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸೋಣ, ತಾಲೂಕಿನ ಒಂದು ಅಭಿವೃದ್ಧಿ ಪಡಿಸೋಣ, ರೈತರ ಒಂದು ಹಿತಾಸಕ್ತಿಗಳ ಗಮನದಲ್ಲಿ ಇಟ್ಕೊಂಡು ನಾವೆಲ್ಲರೂ ಕೂಡ ಜವಾಬ್ದಾರಿಯಿಂದ ಕೆಲಸ ಮಾಡ್ಬೇಕಂತಕ್ಕಂಥ ಒಂದು ಮಾತನ್ನು ಕೂಡ ಮಾತಾಡ್ತಾ ಇದ್ರು. ಆ ನಿಟ್ಟಿನಲ್ಲಿ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ನಮ್ಮೆಲ್ಲರ ಒಂದು ಎಲ್ಲರೂ ಕೂಡ ಕೈ ಜೋಡಿಸಿದಾಗ ಮಾತ್ರ ಆ ಸಂಸ್ಥೆ ಉಳಿಲಿಕ್ಕೆ ಸಾಧ್ಯ. ಅದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಈ ಸಮಾರಂಭದಲ್ಲಿ ಗೆಲುವನ್ನು ಸಾಧಿಸಿರ್ತಕ್ಕಂಥ ನಮ್ಮ ಕಾಡೇನಹಳ್ಳಿ ನಾಗರಾಜನವರಿಗೆ ಮತ್ತು ಬಿ ವಿ ಶ್ಯಾಮೇಗೌಡರಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ವತಿಯಿಂದ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.